Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತಿಕ್. ಸಿಡ್ನಿ ಟೆಸ್ಟ್ ಆರಂಭವಾಗಿದ್ದು ಕ್ಯಾಪ್ಟನ್ rohit sharma ಅವರನ್ನ ಡ್ರಾಪ್ ಮಾಡಲಾಗಿದೆ. ಸತತ ಕಳಪೆ ಪ್ರದರ್ಶನದಿಂದ ಟೀಂ ಇಂಡಿಯಾ ಮ್ಯಾನೇಜ್ಮೆಂಟ್ ರೋಹಿತ್ಗೆ ವಿಶ್ರಾಂತಿ ನೀಡಿ ಬುಮ್ರಾ ನೇತೃತ್ವದಲ್ಲಿ ತಂಡವನ್ನ ಫೀಲ್ಡ್ಗೆ ಇಳಿಸಿದೆ. 37 ವರ್ಷದ rohit sharma head coach Gautam Gambhir ಹಾಗೂ ಆಟಗಾರರ ಆಯ್ಕೆ ಸಮಿತಿಯ ಚೇರ್ಮನ್ ಅಜಿತ್ ಅಗರ್ಕರ್ ಜೊತೆ ಈಗಾಗಲೇ ಮಾತನಾಡಿ ತಾವು ಪಂದ್ಯದಿಂದ ಹೊರಗೆ ಉಳಿಯುವ ನಿರ್ಧಾರ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ತಂಡದ ಕೋಚ್ ಗೌತಮ್ ಗಂಭೀರ್, ಮೆಲ್ಬೋರ್ನ್ ಟೆಸ್ಟ್ನಲ್ಲಿ ಸೋತ ಬಳಿಕ ಆಟಗಾರರ ಮೇಲೆ ದೊಡ್ಡದಾಗಿ ಜಗಳ ಮಾಡಿದ್ದರು ಎಂದು ವರದಿಗಳು ಆಚೆ ಬಂದಿದ್ವು. ಪ್ರತಿಯೊಬ್ಬರ ಮೇಲೂ ಕ್ರಮ ಕೈಗೊಳ್ಳುತ್ತೇನೆ ಎಂದು ಗುಡುಗಿದ್ದರು ಎಂದು ಕೂಡ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಇದನ್ನು ತಳ್ಳಿ ಹಾಕಿರುವ ಗೌತಮ್ ಗಂಭೀರ್, ಆ ರೀತಿಯ ಯಾವುದೇ ಘಟನೆಗಳು ನಡೆದಿಲ್ಲ. ನನ್ನ ಹಾಗೂ ರೋಹಿತ್ ನಡುವೆ ಎಲ್ಲವೂ ಸರಿಯಾಗಿಯೇ ಇದೆ. ಇದು ರೋಹಿತ್ ಶರ್ಮಾರ ಕೊನೆಯ ಟೆಸ್ಟ್ ಸರಣಿಯಾಗಬಹುದು ಅನ್ನೋ ಅನುಮಾನ ಮೂಡುತ್ತಿದೆ. rohit sharma test career ಅಂತ್ಯ. ಲಾಸ್ಟ್ 10 ಇನ್ನಿಂಗ್ಸ್ಗಳಲ್ಲಿ ರೋಹಿತ್ ರನ್ ಗಳಿಸಿದ್ದು ಕೇವಲ 120 ರನ್. ಆಸೀಸ್ ವಿರುದ್ಧದ ಟೆಸ್ಟ್ ಪಂದ್ಯಾವಳಿಯಲ್ಲಿ rohit sharma ಅತ್ಯಂತ ಕಳಪೆ ಪ್ರದರ್ಶನ ನೀಡಿದ್ದಾರೆ. ಕೇವಲ ಬ್ಯಾಟಿಂಗ್ ಮಾತ್ರವಲ್ಲದೆ ಕ್ಯಾಪ್ಟನ್ಸಿಯಲ್ಲೂ ರೋಹಿತ್ ವಿಫಲವಾಗಿರುವುದನ್ನು ಕಂಡು ಎಲ್ಲರೂ ಚಿಂತೆಗೀಡಾಗಿದ್ದಾರೆ. ರೋಹಿತ್ ಅವರ ಸತತ ವೈಫಲ್ಯ ಭಾರತ ಕ್ರಿಕೆಟ್ ತಂಡದ ಪ್ರದರ್ಶನದ ಮೇಲೂ ಪರಿಣಾಮ ಬೀರುತ್ತಿರುವುದು ಬಿಜಿಟಿ ಸರಣಿಯಲ್ಲಿ ಎದ್ದು ಕಾಣುತ್ತಿದೆ. ಕಳೆದ 10 ಇನ್ನಿಂಗ್ಸ್ಗಳಲ್ಲಿ ಇವರ ಬ್ಯಾಟಿಂದ ರನ್ ಬಂದಿದ್ದು ಕೇವಲ 120 ರನ್ ಮಾತ್ರ. ಕಳೆದ 4 ತಿಂಗಳಲ್ಲೇ 40ನೇ ರ್ಯಾಂಕಿಂಗ್ಗೆ ಕುಸಿತ. ಕಳೆದ ಬಾಂಗ್ಲಾ ಸರಣಿಯಲ್ಲಿ 6ನೇ ರ್ಯಾಂಕಿಂಗ್ನಲ್ಲಿದ್ದ ಹಿಟ್ ಮ್ಯಾನ್. ಇದುವರೆಗೂ ಭಾರತೀಯ ಪ್ಲೇಯರ್ಗಳು ತಮ್ಮ ವೃತ್ತಿ ಜೀವನದ ಕೊನೆಯ 10 ಇನ್ನಿಂಗ್ಸ್ಗಳಲ್ಲಿ ಕನಿಷ್ಠ ಅಂದ್ರೂ 3000 ರನ್ ಗಳಿಸಿ ತಮ್ಮ ಕ್ರಿಕೆಟ್ ಕರಿಯರ್ ಅಂತ್ಯಗೊಳಿಸಿರುವ ಇತಿಹಾಸವಿದೆ. ರೋಹಿತ್ ಬಾಂಗ್ಲಾ ವಿರುದ್ಧದ ಟೆಸ್ಟ್ ಸರಣಿಯ ಮೊದಲನೇ ಟೆಸ್ಟ್ನಲ್ಲಿ 10ನೇ ರ್ಯಾಂಕಿಂಗ್ನಲ್ಲಿದ್ದರು. ಎರಡನೇ ಟೆಸ್ಟ್ನಲ್ಲಿ 15ನೇ ರ್ಯಾಂಕಿಂಗ್ಗೆ ಇಳಿಕೆಯಾದರು. ಇನ್ನು ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ರೋಹಿತ್ ಫಸ್ಟ್ ಟೆಸ್ಟ್ನಲ್ಲಿ 15ನೇ ರ್ಯಾಂಕಿಂಗ್, ಸೆಕೆಂಡ್ ಟೆಸ್ಟ್ನಲ್ಲಿ 24ನೇ ರ್ಯಾಂಕಿಂಗ್ಗೆ ಕುಸಿದರು. ಮೂರನೇ ಟೆಸ್ಟ್ನಲ್ಲಿ 26ನೇ ರ್ಯಾಂಕಿಂಗ್ಗೆ ಕುಸಿದರು. ಇದು ಇವರ ಕ್ರಿಕೆಟ್ ಜೀವನದ ಅತ್ಯಂತ ಕಳಪೆ ಆಟ ಅಂತಾನೆ ಹೇಳ್ಬೋದು. ಇನ್ನು ಪ್ರಸ್ತುತ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಕೂಡ ಅವರು ಅದೇ ಕಳಪೆ ಆಟವನ್ನ ಮುಂದುವರೆಸಿದ್ರು. ಸರಣಿಯ ಎರಡನೇ ಟೆಸ್ಟ್ನಲ್ಲಿ 31ನೇ ರ್ಯಾಂಕ್, ಮೂರನೇ ಟೆಸ್ಟ್ನಲ್ಲಿ 41ನೇ ರ್ಯಾಂಕ್. ಇದು ಹಿಟ್ ಮ್ಯಾನ್ನ ಅತ್ಯಂತ ದೊಡ್ಡ ಕುಸಿತ ಅಂತಾನೆ ಹೇಳ್ಬೋದು. ಸಿಡ್ನಿ ಟೆಸ್ಟ್ಗೆ ರೋಹಿತ್ ಡ್ರಾಪ್. ಕಳೆದ 4 ತಿಂಗಳಿಂದ ರೋಹಿತ್ ಬ್ಯಾಟ್ ಅಬ್ಬರಿಸಿಲ್ಲ. ಸಿಡ್ನಿ ಟೆಸ್ಟ್ ಆರಂಭವಾಗಿದ್ದು ಕ್ಯಾಪ್ಟನ್ rohit sharma ಅವರನ್ನು ಡ್ರಾಪ್ ಮಾಡಲಾಗಿದೆ. ಸತತ ಕಳಪೆ ಪ್ರದರ್ಶನದಿಂದ ಟೀಂ ಇಂಡಿಯಾ ಮ್ಯಾನೇಜ್ಮೆಂಟ್ ರೋಹಿತ್ಗೆ ವಿಶ್ರಾಂತಿ ನೀಡಿ ಬುಮ್ರಾ ನೇತೃತ್ವದಲ್ಲಿ ತಂಡವನ್ನು ಫೀಲ್ಡ್ಗೆ ಇಳಿಸಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೊದಲ ಟೆಸ್ಟ್ ಪರ್ತ್ನಲ್ಲಿ ನಡೆದಿತ್ತು.
ಈ ವೇಳೆ ಬುಮ್ರಾ ತಂಡವನ್ನು ಮುನ್ನಡೆಸಿ ಗೆಲ್ಲಿಸಿಕೊಟ್ಟಿದ್ರು. ಎರಡನೇ ಟೆಸ್ಟ್ನಿಂದ rohit sharma ತಂಡಕ್ಕೆ ಸೇರಿಕೊಂಡ್ರು. ರೋಹಿತ್ ನೇತೃತ್ವದಲ್ಲಿ ಆಡಿದ 3 ಟೆಸ್ಟ್ಗಳಲ್ಲಿ 2ರಲ್ಲಿ ಭಾರತ ಸೋತಿತ್ತು, ಒಂದು ಟೆಸ್ಟ್ ಡ್ರಾ ಮಾಡಿಕೊಂಡಿತ್ತು. ಇದರಿಂದಾಗಿ rohit sharma ತೀವ್ರ ಟೀಕೆಗೆ ಗುರಿಯಾಗಿದ್ರು. ರೋಹಿತ್ ಬದಲಿಗೆ ತಂಡಕ್ಕೆ ಶುಭ್ಮನ್ ಗಿಲ್ ಕಂಬ್ಯಾಕ್ ಮಾಡಿದ್ದು, ನಾಲ್ಕನೇ ಟೆಸ್ಟ್ನಲ್ಲಿ ಗಿಲ್ ಅವರನ್ನು ಪ್ಲೇಯಿಂಗ್ 11ನಿಂದ ಕೈಬಿಡಲಾಗಿತ್ತು. ಮೊದಲ ಟೆಸ್ಟ್ನಲ್ಲಿ ಗಾಯದ ಸಮಸ್ಯೆಯಿಂದ ಆಡಿರಲಿಲ್ಲ. ಮತ್ತೊಂದು ಕಡೆ ವೇಗದ ಬೌಲರ್ ಆಕಾಶ್ ದೀಪ್ ಕೂಡ ತಂಡದಿಂದ ಹೊರಬಿದ್ದಿದ್ದಾರೆ. ಅವರ ಬದಲಿಗೆ ಕನ್ನಡಿಗ ಪ್ರಸಿದ್ಧ ಕೃಷ್ಣಗೆ ಸ್ಥಾನ ಸಿಕ್ಕಿದೆ. ಒಟ್ಟಿನಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೊದಲ ಟೆಸ್ಟ್ ಪರ್ತ್ನಲ್ಲಿ ನಡೆದಿತ್ತು. ಈ ವೇಳೆ ಬುಮ್ರಾ ತಂಡವನ್ನು ಮುನ್ನಡೆಸಿ ಗೆಲ್ಲಿಸಿಕೊಟ್ಟಿದ್ರು. ಎರಡನೇ ಟೆಸ್ಟ್ನಿಂದ rohit sharma ತಂಡಕ್ಕೆ ಸೇರಿಕೊಂಡ್ರು. rohit sharma ನೇತೃತ್ವದಲ್ಲಿ ಆಡಿದ 3 ಟೆಸ್ಟ್ಗಳಲ್ಲಿ 2ರಲ್ಲಿ ಭಾರತ ಸೋತಿತ್ತು, ಒಂದು ಟೆಸ್ಟ್ ಡ್ರಾ ಮಾಡಿಕೊಂಡಿತ್ತು. ಇದರಿಂದಾಗಿ rohit sharma ತೀವ್ರ ಟೀಕೆಗೆ ಗುರಿಯಾಗಿದ್ದರು. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.